ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹನ್ನೆರಡನೇ ಸಮಸ್ಯೆಯನ್ನು ಬಿಡಿಸೋಣ. ಹನ್ನೆರಡನೇ ಸಮಸ್ಯೆ ಈ ರೀತಿಯಲ್ಲಿ ಇದೆ. ಏಳು ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಮತ್ತು ಅದರ ಪಾದಕ್ಕೆ ಅವನತ ಕೋನ ನಲವತ್ತೈದು ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ನಾವು ಕಂಡುಹಿಡಿಯಬೇಕು. ನೋಡಿ ಎಷ್ಟು ಸರಳ ಇದೆ ಈ ಸಮಸ್ಯೆ. ಇಲ್ಲೊಂದು ಎ ಬಿ ಅನ್ನೋದು ಒಂದು ಕಟ್ಟಡ, ಎ ಬಿ ಅನ್ನೋದು ಒಂದು ಕಟ್ಟಡ ಅಂತ ತಗೊಂಡಿವಿ. ಇದ್ರ ಕಟ್ಟಡದ ಎತ್ತರ ಎಷ್ಟು ಅಂತಂದ್ರೆ ಏಳು ಮೀಟರ್ ಆಗಿದೆ. ಚಿತ್ರವನ್ನು ಕರೆಕ್ಟಾಗಿ ಗಮನಿಸಿ, ಬಹಳ ಈಸಿ ಇದೆ. ಆಮೇಲೆ ಇಲ್ಲಿ ಸಿ ಡಿ ಅನ್ನೋದು ಗೋಪುರದ ಎತ್ತರ, ಓಕೆನಾ? ಎ ಬಿ ಅನ್ನೋದು ಕಟ್ಟಡದ ಎತ್ತರ, ಸಿ ಡಿ ಅನ್ನೋದು ಗೋಪುರದ ಎತ್ತರ. ಆಮೇಲೆ ಒಬ್ಬ ವ್ಯಕ್ತಿ ಗೋ ಕಟ್ಟಡದ ಮೇಲಿನಿಂದ ಗೋಪುರದ ತುದಿಗೆ ನೋಡ್ತಾನೆ. ಗೋಪುರದ ಮೇಲ್ತುದಿಗೆ ನೋಡಿದಾಗ ಉಂಟಾದಂಥ ಉನ್ನತ ಕೋನ ಇದು ಅರವತ್ತು ಡಿಗ್ರಿ. ಇಲ್ಲಿ ಎ ಸಿ ಅನ್ನೋದೇನು ಗೊತ್ತಾ? ಅದು ದೃಷ್ಟಿ ರೇಖೆ. ಎ ಇ ಅನ್ನೋದೇನು? ಕ್ಷಿತಿಜ ರೇಖೆ. ಅದು ಅಂದ್ರೆ ಈ ಭೂಮಿಗೆ ಸಮಾಂತರವಾಗಿ ಎಳೆದಿರುವಂಥ ರೇಖೆ. ಇಲ್ಲಿ ಕ್ಷಿತಿಜ ರೇಖೆ ಎ ಇ, ಆಮೇಲೆ ಇದಕ್ಕೆ ಎ ಸಿ ಅನ್ನೋದು ದೃಷ್ಟಿ ರೇಖೆ. ಮೇಲ್ತುದಿಗೆ ನೋಡ್ತಾನಪ್ಪ ಅಂತಂದ್ರೆ ಇಲ್ಲಿ ನೋಡ್ತಾನೆ ಅಂತಂದ್ರೆ ಇದಕ್ಕೆ ಮೇಲ್ತುದಿಗೆ ಈ ಕಡೆ ನೋಡ್ತಾನೆ, ಆಗ ಇದು ದೃಷ್ಟಿ ರೇಖೆ ಆಗತ್ತೆ. ಇಲ್ಲಿ ಉಂಟಾದಂಥ ಕೋನ ಉನ್ನತ ಕೋನ ಆಗುತ್ತೆ, ಓಕೆನಾ? ಹಾಗೇನೆ ಈ ಗೋಪುರದ ಪಾದಕ್ಕೆ ನೋಡ್ತಾನೆ ಅಂದ್ರೆ ಈ ಕಟ್ಟಡದ ಮೇಲಿನಿಂದ ಗೋಪುರದಕ್ಕೆ ಗೋಪುರದ ಪಾದಕ್ಕೆ ನೋಡ್ತಾನೆ ಅಂತಂದ್ರೆ ಇದು ಅಂತಂದ್ರೆ ಕ್ಷಿತಿಜ ರೇಖೆ, ಇದು ದೃಷ್ಟಿ ರೇಖೆ. ಇಲ್ಲಿನ ಕೋನ ಉಂಟಾಗತ್ತೆ ನೋಡು, ಇದು ಅವನತ ಕೋನ, ಇದು ಅವನತ ಕೋನ. ಮತ್ತು ಇಲ್ಲಿಂದ ಇಲ್ಲಿ ತನಕ ತಗೊಳ್ಬಾರ್ದು. ಯಾವಾಗಲೂ ದೃಷ್ಟಿ ರೇಖೆ ಮತ್ತು ಕ್ಷಿತಿಜ ರೇಖೆ ಅದರ ನಡುವೆ ಉಂಟಾಗುವಂಥ ಕೋನವನ್ನು ಮಾತ್ರ ನಾವು ಕನ್ಸಿಡರ್ ಮಾಡಬೇಕು, ಗೊತ್ತಾಯಿತು ನೋಡಿ. ಆಮೇಲೆ ಈ ಕಡೆಗೆ ಇದಕ್ಕೆ ಎ ಇ ಕ್ಷಿತಿಜ ರೇಖೆ, ಬಿ ಡಿ ಸಮಾಂತರ, ಅಂದರೆ ಭೂಮಿಯ ಸಮಾಂತರ ಅದು. ಆಗ ಇಲ್ಲಿ ಉಂಟಾಗುವಂಥ ಕೋನಗಳು ಪರ್ಯಾಯ ಕೋನಗಳು ಈಕ್ವಲ್ ಇರ್ತಾವಲ್ಲ, ಪರ್ಯಾಯ ಕೋನಗಳು ಈಕ್ವಲ್ ಇರ್ತಾವೆ. ಅಂದರೆ ಇದು ಫಾರ್ಟಿ ಫೈವ್ ಡಿಗ್ರಿ ಇದೆ ಅಂತಂದರೆ ಈ ಕೋನವು ಸಹ ನಲವತ್ತೈದು ಡಿಗ್ರಿನೇ ಇರುತ್ತೆ, ಓಕೆ. ನಂತರ ಎ ಬಿ ಎಷ್ಟಿರುತ್ತ ಅಷ್ಟೇ ಡ ಯಾವುದು ಡಿ ಇ ಇರುತ್ತೆ. ಯಾಕಂತಂದರೆ ಎ ಬಿ ಡಿ ಇ ಒಂದು ಆಯತ, ಆಯತದಲ್ಲಿ ಅಭಿಮುಖ ಭಾವಗಳು ಸಮನಾಗಿರ್ತವ. ಹಾಗಾಗಿ ಇಲ್ಲಿ ಎ ಬಿ ಅಂದರೆ ಏಳು ಮೀಟ್ರ್ ಇದ್ದರೆ ಡಿ ಇನೂ ಸಹ ಏಳು ಮೀಟ್ರ್ ಇರುತ್ತೆ. ಅದೇ ರೀತಿಯಲ್ಲಿ ಬಿ ಡಿ ಎಷ್ಟು ಅಳತೆ ಇರುತ್ತೆ ಅಷ್ಟೇ ಎ ಇ ಇರುತ್ತೆ ಅನ್ನೋದು ಗೊತ್ತಲ್ಲ, ಓಕೆ. ಈಗ ನೋಡಿ ನಾವು ಇವು ಏನೇನು ಕೊಟ್ಟಿದ್ದಾರೆ ಅನ್ನೋದು ಫಸ್ಟ್ ನಾ ಬರ್ಕೊಳ್ತೀನಿ. ಇಲ್ಲಿ ಎ ಬಿ ಅನ್ನೋದು ಕಟ್ಟಡದ ಎತ್ತರ, ಎ ಬಿ ಅನ್ನೋದು ಕಟ್ಟಡದ ಎತ್ತರ.
ಎ ಬಿ ಅನ್ನೋದು ಕಟ್ಟಡದ ಎತ್ತರ ಎಷ್ಟು? ಏಳು ಮೀಟರ್ ಅಂತ ಕೊಟ್ಟಾರೆ. ಎಷ್ಟು ಕೊಟ್ಟಾರೆ ಅದನ್ನು? ಏಳು ಮೀಟರ್. ಕಟ್ಟಡದ ಎತ್ತರ ಏಳು ಮೀಟರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅದೇ ರೀತಿಯಲ್ಲಿ ಸಿ ಡಿ ಅನ್ನೋದು ಗೋಪುರದ ಎತ್ತರ. ಸಿ ಡಿ ಇದು ಗೋಪುರದ ಎತ್ತರ. ಸಿ ಡಿ ಗೋಪುರದ ಎತ್ತರ ಅಂತ ಗೊತ್ತು ನಮಗೆ. ಇದರಲ್ಲಿ ಯಾವ್ಯಾವ ಭಾಗ ಸೇರುತ್ತೆ? C E plus D E, C E plus D E ಎರಡೂ ಸೇರಿರ್ತಾವೆ. ಹಾಗಾಗಿ ಅದನ್ನು ನಾವು ನೇರವಾಗಿ ನಾವು ಎಚ್ ಪ್ಲಸ್ ಸೆವೆನ್ ಅಥವಾ ಸೆವೆನ್ ಪ್ಲಸ್ ಎಚ್ ಅಂತ ಬರಿಬೋದಲ್ಲ, ಸೆವೆನ್ ಪ್ಲಸ್ ಎಚ್ ಮೀಟರ್ ಅಂತ ತಗೊಳ್ತೀನಿ. ಆಮೇಲೆ ಫಸ್ಟ್ ಯಾವುದನ್ನು ತ್ರಿಭುಜ ತಗೊಳ್ರಿ, ಬಟ್ ಚಿಕ್ಕ ತ್ರಿಭುಜವನ್ನು ಫಸ್ಟ್ ಕನ್ಸಿಡರ್ ಮಾಡಬೇಕಂತ ಹೇಳಿದ್ದೀವಿ. ಹಾಗಾಗಿ ಇಲ್ಲಿ ನಾನು ತ್ರಿಭುಜ ಎ ಬಿ ಡಿಯನ್ನು ತಗೊಳ್ತೀನಿ. ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ನೋಡಿ ಇದನ್ನು, ತ್ರಿಭುಜ ಎ ಬಿ ಡಿಯಲ್ಲಿ ನಮಗೆ ಇಲ್ಲಿ ತೀಟಾ ಅಂದರೆ ಫಾರ್ಟಿ ಫೈವ್ ಡಿಗ್ರಿ ಗೊತ್ತು. ಟಿ ತೀಟಾ ಅಂದರೆ ಎಷ್ಟು ಕೊಟ್ಟಾರೆ? Forty five degree. ಹಾಗಾಗಿ ಇಲ್ಲಿ ಎ ಬಿ ಅನ್ನೋದು ಅಭಿಮುಖ ಬಾಹು, ಬಿ ಡಿ ಅನ್ನೋದು ಪಾರ್ಶ್ವ ಬಾಹು. ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹು ಅಂದರೆ ಟ್ಯಾನ್ ತೀಟನಲ್ಲಿ ಇರುತ್ತೆ. ಅದಕ್ಕಾಗಿ ಇಲ್ಲಿ ಟ್ಯಾನ್ ತೀಟಾ ಅನುಪಾತವನ್ನು ಯೂಸ್ ಮಾಡ್ಕೊಳ್ತೀನಿ. ಟ್ಯಾನ್ ತೀಟಾ ಅಂತಂದರೆ ಫಾರ್ಟಿ ಫೈವ್ ಡಿಗ್ರಿ ಇದೆ, ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ. ಅಭಿಮುಖ ಬಾಹು ಅಂತಂದರೆ ಎ ಬಿ ಆಗತ್ತೆ, ಅಪಾನ್ ಪಾರ್ಶ್ವ ಬಾಹು ಅಂತಂದರೆ ಬಿ ಡಿ ಅಂತ ಆಯಿತು. ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಒಂದಾಗಿರುತ್ತೆ. ಹಾಗೆ ಎ ಬಿ ಅಂದರೆ ಎಷ್ಟು ಕೊಟ್ಟಿದ್ದಾರೆ ಇದರಲ್ಲಿ? ಏಳು ಮೀಟ್ರ್ ಆಗಿದೆ. ಬಿ ಡಿ ಅಂತಂದ್ರೆ ನಾವು ಕಂಡುಹಿಡಿಬೇಕು. ಒರೇ ಗುಣಾಕಾರ ಮಾಡಿದರೆ ಬಿ ಡಿ ಇಂಟು ಒನ್ ಅಂದರೆ B D is equal to ಇದು ಏಳು ಏಳು, ಇದನ್ನು ಸಹ ಏಳು ಮೀಟ್ರ್ ಆಗಿರುತ್ತೆ. ಅಂದರೆ ಬಿ ಡಿ ಎಷ್ಟೈತೆ ಅಳತೆ? ಇದನ್ನು ಏಳು ಮೀಟ್ರ್ ಆಯಿತು. ಬಿ ಡಿ ಎಷ್ಟಿರುತ್ತಾ ಅಷ್ಟೇ ಎ ಇ ಇರುತ್ತೆ ಅಂತ ಹೇಳಿದೀವಲ್ಲ, ಯಾಕಂತಂದರೆ ಆ ಆಯತದಲ್ಲಿರುವಂಥ ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತೆ ಅಂತ ಗೊತ್ತು. ಹಾಗಾಗಿ therefore ಆ B D is equal to ಯಾವುದು? ಎ ಇ, ಇದು ಸಹ ಸೆವೆನ್ ಮೀಟರ್ ಆಗಿರುತ್ತೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಈ ತ್ರಿಭುಜ ತಗೊಳ್ತೀನಿ, ಎ ಇ ಸಿ ಈ ತ್ರಿಭುಜವನ್ನು ಕನ್ಸಿಡರ್ ಮಾಡೋಣ. ಇದು ಏಳು ಮೀಟರ್ ಅಂತಂದರೆ ಎ ಇನೂ ಏಳು ಮೀಟರ್ ಐತಲ್ಲ, ಓಕೆ. ಈಗ ತ್ರಿಭುಜ ಎ ಇ ಸಿಯಲ್ಲಿ ತ್ರಿಭುಜ ಎ ಇ ಸಿಯಲ್ಲಿ ಈ ತ್ರಿಭುಜ ತಗೊಳ್ತೀನಿ. ಇದ್ರಾಗ ತೀಟಾ ಅಂತಂದರೆ ಸಿಕ್ಸ್ಟಿ ಡಿಗ್ರಿ ಅಂತ ಆಗುತ್ತೆ. ಅಂದರೆ ಇಲ್ಲಿ ಅಭಿಮುಖ ಬಾಹು ಯಾವುದು? ಸಿ ಇ ಅಂತಾಯಿತು, ಪಾರ್ಶ್ವಬಾಹು ಎ ಇ ಅಂತಾಯಿತು. ಓಕೆ, ಹಾಗಾಗಿ ಟ್ಯಾನ್ ತೀಟಾವನ್ನು ಅನ್ ಅನ್ವಯ ಮಾಡ್ಕೊಳ್ಳೋಣ. ಟ್ಯಾನ್ ತೀಟಾ ಅಂತಂದರೆ ಸಿಕ್ಸ್ಟಿ ಡಿಗ್ರಿ ಆಯಿತು, is equal to ಅಭಿಮುಖ ಬಾಹು ಅಂತಂದರೆ ಸಿ ಇ ಅಪಾನ್ ಪಾರ್ಶ್ವ ಬಾಹು ಅಂತಂದರೆ ಎ ಇ ಆಯಿತು.
ಟ್ಯಾನ್ ಸಿಕ್ಸ್ಟಿ ಅಂತಂದ್ರೆ ರೂಟ್ ತ್ರೀ ಅಂತ ಆಗತ್ತೆ. Is equal to C E ಅಂತಂದರೆ ಎಚ್ ಅನ್ನು ಕಂಡುಹಿಡಿಬೇಕಾಗಿದೆ. ಎ ಇ ಎ ಇ ಎಷ್ಟಾಗತ್ತೆ? ಎ ಇ ಇದು ಸೆವೆನ್ ಮೀಟರ್ ಅಂದರೆ ಇದನ್ನು ಸೆವೆನ್ ಮೀಟ್ರ್ ಅಲ್ಲ, ಸೆವೆನ್ ಮೀಟರ್. ಇದಕ್ಕೆ ಅಪಾನ ಏನಿಲ್ಲ, ಒಂದಿರುತ್ತಲ್ಲ, ಒರೇ ಗುಣಾಕಾರ ಮಾಡೋಣ. ಒನ್ ಇಂಟು ಎಚ್ ಅಂತಂದರೆ ಎಚ್ ಆಯಿತು. ಇದು seven into root three, seven into root three metre ಅಂತ ಐತಿದು. ಇದು ಬರೀ ಈ ಭಾಗ ಅಷ್ಟೇ, ಎ ಸಿ ಇ ಅಷ್ಟೇ ಆಯಿತು. ನಮಗೆ ಬೇಕಾಗಿದ್ದೇನು, ಗೋಪುರದ ಎತ್ತರ ಬೇಕು, ಅಂದರೆ ಸಿ ಡಿ ಬೇಕು. ಗೋಪುರದ ಎತ್ತರವನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಇದರಲ್ಲಿ ನಾವು ಏನು ಕಂಡುಹಿಡಿದೀವಿ, ಕೇವಲ ಸಿ ಇ ಭಾಗವನ್ನು ಮಾತ್ರ ಕಂಡುಹಿಡಿದೀವಿ. ಈಗ ನಮ್ಮ ಗೋಪುರದ ಎತ್ತರವನ್ನು ಕಂಡುಹಿಡಿಯುವಂಥ ಸಮಯ. ಗೋಪುರದ ಎತ್ತರ ಗೋಪುರದ ಎತ್ತರ ಗೋಪುರದ ಎತ್ತರ ಎಷ್ಟಾಗತ್ತೆ? ಗೋಪುರದ ಎತ್ತರ ಅಂತಂದರೆ ಏನಂದ್ವಿ ನಾವು? ಸಿ ಡಿ. ಸಿ ಡಿ ಅಂದರೆ seven plus H. C D ಅಂದರೆ ಸೆವೆನ್ ಪ್ಲಸ್ ಎಚ್ ಅಂತಂದೀವಿ. ಇದು ಸೆವೆನ್ಗೆ ಸೆವೆನ್ ಆಯಿತು. ಎಚ್ ಅಂತಂದ್ರೆ ಎಷ್ಟದ ಇಲ್ಲಿ? ಸೆವೆನ್ ಇಂಟು ರೂಟ್ ತ್ರೀ ಅಂಥೇಳಿ ಇದೆ. Seven plus seven into root three. ಇಲ್ಲಿ ಸೆವೆನ್ ಕಾಮನ್ ತೊಗೊಳ್ಬೇಕು, ಮತ್ತು ಸೆವೆನ್ ಪ್ಲಸ್ ಸೆವೆನ್ ಕೂಡಿಸಿರಿ, ಮತ್ತೆ ಸೆವೆನ್ ಕಾಮನ್ ತೊಗೊಳ್ಬೇಕು. ಸೆವೆನ್ ಕಾಮನ್ ತೊಗೊಂಡ್ರೆ ಎಷ್ಟಾಯಿತು? ಇಲ್ಲಿ ಒನ್ ಪ್ಲಸ್ ರೂಟ್ ತ್ರೀ ಹೀಗನು ಬರಿಬೋದು, ಅಥವಾ seven into root three plus one metre ಅಂತಲೂ ಬರೀಬೋದು ಅಲ್ಲ. ಇದು ಗೋಪುರದ ಎತ್ತರ ಅಂತ ಈ ರೀತಿಯಲ್ಲಿ ಕಂಡುಹಿಡಿಬೇಕು. ಹದಿಮೂರನೇ ಸಮಸ್ಯೆ ಈ ರೀತಿಯಲ್ಲಿ ಇದೆ. ಸಮುದ್ರ ಮಟ್ಟದಿಂದ ಎಪ್ಪತ್ತೈದು ಮೀಟರ್ ಎತ್ತರದಲ್ಲಿರುವ ದೀಪಸ್ತಂಭವೊಂದರ ಮೇಲಿನಿಂದ ಎರಡು ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿವೆ ಅಂತ ಕೊಟ್ಟಿದ್ದಾರೆ. ದೀಪಸ್ತಂಭದ ಒಂದೇ ಪಾರ್ಶ್ವದಲ್ಲಿ ಒಂದು ಹಡಗಿನ ಹಿಂದೆ ಇನ್ನೊಂದು ಮತ್ತೊಂದಿದ್ದರೆ ಎರಡು ಹಡಗುಗಳಿಗಿರುವಂಥ ದೂರವನ್ನು ನಾವು ಕಂಡುಹಿಡಿಬೇಕು ಅಂತ ನಮ್ಮ ಪ್ರಶ್ನೆಯಾಗಿದೆ. ಇದರ ಚಿತ್ರ ಈ ರೀತಿಯಲ್ಲಿ ರಚನೆ ಮಾಡ್ಕೊಂಡೇನೆ. ಈ ಚಿತ್ರ ಈ ರೀತಿಯಲ್ಲಿ ಹೇಗೆ ಬರತ್ತ ಅಂತ ಗಮನಿಸಿ. ಒಂದು ಸಮುದ್ರ ಮಟ್ಟ ಅಂತ ಇಲ್ಲಿ ತಗೊಳ್ತೀನಿ. ಇದು ಸಮುದ್ರ ಮಟ್ಟ ತಗೊಂಡಿನಿ. ಸಮುದ್ರ ಮಟ್ಟದಿಂದ ಒಂದು ದೀಪಸ್ತಂಭದ ಎತ್ತರ ಎಷ್ಟಿದೆ ಅಂತಂದ್ರೆ, ಇದು ದೀಪಸ್ತಂಭ ಅಂತ ತಗೊಳ್ಳೋಣ. ಇದು ಈ ಈ ದೀಪಸ್ತಂಭದ ಎತ್ತರ ಎಷ್ಟಿದೆ ಅಂತಂದ್ರೆ ಎಪ್ಪತ್ತೈದು ಮೀಟರ್. ಈ ದೀಪಸ್ತಂಭದಿಂದ ಹಡಗನ್ನು ನೋಡ್ತಾರೆ. ಇಲ್ಲಿ ಎರಡು ಹಡಗು ಅಂತ ತಗೊಳ್ಳೋಣ. ಇಲ್ಲಿ ಒಂದು ಹಡಗು, ಇಲ್ಲಿ ಒಂದು ಹಡಗು, ಎರಡು ಹಡಗುಗಳದಾವ ಅಂತ ತಗೊಳ್ತೀವಿ. ಇಲ್ಲಿಂದ ನೋಡ್ತಾರೆ ಅಂತಂದ್ರೆ ಇಲ್ಲಿ ಉಂಟಾಗದ್ದು ಏನಂತಂದ್ರೆ ನಾವು ಕ್ಷಿತಿಜ ರೇಖೆ, ಕ್ಷಿತಿಜ ರೇಖೆ. ಈ ಕಡೆಗೆ ಕೆಳಗಡೆ ನೋಡ್ತಾನೆ ಅಂತಂದ್ರೆ ದೃಷ್ಟಿರೇಖೆ ಈ ಕಡೆ ಆಗತ್ತೆ. ಇದು ದೃಷ್ಟಿರೇಖೆ. ದೃಷ್ಟಿರೇಖೆ ಮತ್ತು ಕ್ಷಿತಿಜ ರೇಖೆ ನಡುವಿನ ಕೋನ, ಅದಕ್ಕೆ ನಾವು ಅವನತ ಕೋನ ಅಂತ ತಗೊಳ್ತೀವಿ. ಕೆಳಗಡೆ ಭಾಗ ಈ ಭಾಗಕ್ಕೆ ನೋಡ್ತಾನಂತಂದ್ರೆ ಅವನತ ಕೋನ. ಇಲ್ಲಿ ಅವನತ ಕೋನ ಇದು ಮೂವತ್ತು ಡಿಗ್ರಿ ಅದ ಅಂತಂದ್ರೆ ಇದನ್ನೂ ಸಹ ಮೂವತ್ತು ಡಿಗ್ರಿ ಆಗತ್ತಲ್ಲ.
ಯಾಕಂತಂದ್ರೆ ಇವು ಪರ್ಯಾಯ ಕೋನಗಳು. ಹಾಗೇನೆ ಇನ್ನೊಂದು ಹಡಗು ಇಲ್ಲಿ ಅದ, ಇದನ್ನು ನೋಡ್ತಾನೆ ಅಂತಂದ್ರೆ ನೋಡಿ ಇಲ್ಲಿ ಉಂಟಾದಂಥ ಅವನತ ಕೋನ ಇಲ್ಲಿಂದ ಇದು ಕ್ಷಿತಿ ಕ್ಷಿತಿಜ ರೇಖೆ, ದೃಷ್ಟಿರೇಖೆ ಇದು ಆಗತ್ತೆ. ಆಗ ಇಲ್ಲಿ ಉಂಟಾದಂಥ ಕೋನ ನಲವತ್ತೈದು ಡಿಗ್ರಿ, ಇದನ್ನು ಪರ್ಯಾಯ ಕೋನ ನಾವು ತಗೊಂಡಿವಿ ಅಂದ್ರೆ ಇಲ್ಲಿಯೂ ಸಹ ನಲವತ್ತೈದು ಡಿಗ್ರಿ ಉಂಟಾಗತ್ತಂತ. ಹಾಗಾಗಿ ಚಿತ್ರವನ್ನು ಈ ರೀತಿಯಲ್ಲಿ ರಚನೆ ಮಾಡಿದ್ದೀನಿ. ಓಕೆ, ಚಿತ್ರ ಬಗ್ಗೆ ಗೊತ್ತಾಯ್ತಾ ಅಂತ ತಿಳ್ಕೊಳ್ತೀನಿ. ಈಗ ಇಲ್ಲಿ ಇದು ಎ ಬಿ ಅನ್ನೋದು ದೀಪಸ್ತಂಭದ ಎತ್ತರ ಅಂತ ತಗೊಂಡಿವಿ. ಇಲ್ಲಿ ಫಸ್ಟ್ ಈ ಭಾಗ ಏನಂತಂದ್ರೆ ಕ್ಷಿತಿಜ ರೇಖೆ, ಕ್ಷಿತಿಜ ಮಟ್ಟ ಅಂತಲೂ ಹೇಳ್ತೀವಿ ನಾವು, ಕ್ಷಿತಿಜ ಮಟ್ಟ. ಇಲ್ಲಿಂದ ಫಸ್ಟ್ ನಲವತ್ತೈದು, ಇದು ಮೂವತ್ತು ಡಿಗ್ರಿ ಕಾಣತ್ತಂದ್ರೆ ಇಲ್ಲಿಯೂ ಸಹ ಮೂವತ್ತು ಡಿಗ್ರಿ, ಯಾಕಂದ್ರೆ ಅದು ಪರ್ಯಾಯ ಕೋನ ಅಂತ ಹೇಳಿದ್ದೀನಿ. ಹಾಗೆಯೇ ನಂತರ ಸಿ ನಲ್ಲಿರುವಂಥ ಈ ಬಿಂದುವಿನಲ್ಲಿರುವಂಥ ಹಡಗನ್ನು ನೋಡಿದಾಗ ಉಂಟಾದ ಅವನತ ಕೋನ ನಲವತ್ತೈದು ಡಿಗ್ರಿ ಅಂದರೆ ಪರ್ಯಾಯ ಕೋನ ಇದನ್ನು ನಲವತ್ತೈದು ಡಿಗ್ರಿ ಆಗತ್ತಂತ ಗೊತ್ತು. ಈಗ ನಾವೇನು ಕಂಡುಹಿಡಿಬೇಕು, ಎರಡು ಹಡಗುಗಳ ನಡುವಿನ ದೂರ ಅಂದರೆ ಡಿ ಸಿ ನಡುವಿನ ದೂರ ಎಷ್ಟಂತ ಕಂಡುಹಿಡಿಬೇಕು. ಅದು ನಾವು ಎಕ್ಸ್ ಅಂತ ತಗೊಂಡಿವಿ. ಓಕೆ, ಇದನ್ನು ಫಸ್ಟ್ ಬರ್ಕೊಳ್ಳೋಣ. ಇಲ್ಲಿ ಎ ಬಿ ಅಂತನ್ನೋದು, ಎ ಬಿ ಅಂತಂದ್ರೆ ದೀಪಸ್ತಂಭದ ಎತ್ತರ, ದೀಪಸ್ತಂಭದ ಸ್ತಂಭದ ಎತ್ತರ ಅಂತ ತಗೊಂಡೀನಿ. ದೀಪಸ್ತಂಭದ ಎತ್ತರ ಎಷ್ಟು ಕೊಟ್ಟಿದ್ದಾರೆ? Seventy five metre. ಓಕೆನಾ? ಇವು ಉನ್ನತ ಇದು ಅವು ಉಂಟಾಗಿರುವಂಥ ಅವನತ ಕೋನದ ಬಗ್ಗೆ ಅಂತ ಗೊತ್ತಾಗಿದೆ. ಸಿ ಡಿ ಅನ್ನೋದು ಏನು? ಇಲ್ಲಿ ಸಿ ಡಿ ಅಂತಂದರೆ ಎರಡು ಹಡಗುಗಳ ನಡುವಿನ ದೂರ, ಎರಡು ಹಡಗುಗಳ ನಡುವಿನ ದೂರ, ಎರಡು ಹಡಗುಗಳ ನಡುವಿನ ದೂರ, ಇದು ಎಕ್ಸ್ ಅಂತ ತಗೊಂಡಿನಿ ನಾನು. ಓಕೆ, ಈಗ ನಾವು ಯಾವಾಗಲೂ ಹೇಳ್ತೀವಿ, ಫಸ್ಟ್ ಈ ರೀತಿಯಲ್ಲಿರುವಂಥ ಸಂದರ್ಭದಲ್ಲಿ ನಾವು ಫಸ್ಟು ಚಿಕ್ಕ ತ್ರಿಭುಜದ ಅಳತೆಯನ್ನು ತೆಗೆದುಕೊಳ್ಬೇಕು, ಚಿಕ್ಕ ತ್ರಿಭುಜವನ್ನು ಪರಿಗಣನೆ ತೆಗೆದುಕೊಳ್ಬೇಕಂತ ಹೇಳ್ತೀವಿ. ಇದರಲ್ಲಿ ಚಿಕ್ಕ ತ್ರಿಭುಜ ಅಂತಂದರೆ ಎ ಬಿ ಸಿ ಆಗತ್ತಲ್ಲ, ಆ ತ್ರಿಭುಜವನ್ನು ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ನೋಡಿ, ನಮಗೆ ತೀಟಾ ಗೊತ್ತಾಗಿದೆ ಫಾರ್ಟಿ ಫೈವ್ ಡಿಗ್ರಿ, ಅಭಿಮುಖ ಬಾಹುನು ಗೊತ್ತದೆ. ಜಸ್ಟ್ ಪಾರ್ಶ್ವಬಾಹು ಅಳತೆ ಕಂಡುಹಿಡ್ಕೊಳ್ಬಹುದಲ್ಲ. ಅಭಿಮುಖ ಬಾಹು ಪಾರ್ಶ್ವಬಾಹು ಎದರಲ್ಲಿರುತ್ತೆ? ಟ್ಯಾನ್ ತೀಟಾ ಅನುಪಾತದಲ್ಲಿರುತ್ತೆ ಅಂತ ಹೇಳಿದ್ದೀವಿ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾ ತಗೊಳ್ಳೋಣ. ಟ್ಯಾನ್ ತೀಟಾ, ತೀಟಾ ಅಂತಂದ್ರೆ forty five degree, tan forty five degree. ಅಭಿಮುಖ ಬಾಹು ಅಂತಂದರೆ ಎ ಬಿ ಆಗತ್ತೆ, ಅಪಾನ್ ಪಾರ್ಶ್ವಬಾಹು ಬಿ ಸಿ ಆಗತ್ತೆ. ಇದರಲ್ಲಿ ಟ್ಯಾನ್ ಫಾರ್ಟಿ ಫೈವ್ ಬೆಲೆ ಒಂದಾಗಿರುತ್ತೆ. ಟ್ಯಾನ್ ಫಾರ್ಟಿ ಫೈವ್ ವ್ಯಾಲ್ಯೂ ನಮ್ಗೆ ಗೊತ್ತು ಒಂದಂತ. Is equal to A B, A B ಎಷ್ಟು ಕೊಟ್ಟಿದ್ದಾರೆ? Seventy five upon B C. ಓರೇ ಗುಣಾಕಾರ ಮಾಡಿದ್ದೀವಿ ಅಂತಂದ್ರೆ ಒನ್ ಇಂಟು ಬಿ ಸಿ ಅಂದರೆ B C is equal to ಇದು ಸೆವೆಂಟಿ ಫೈವ್ ಮೀಟರ್. ಬಿ ಸಿನೂ ಸೆವೆಂಟಿ ಫೈವ್ ಆಯಿತು. ಇದು ಎಷ್ಟಾಯಿತು ಬಿ ಸಿ? ಇದು ಸೆವೆಂಟಿ ಫೈವ್ ಮೀಟರ್ ಆಯಿತು.
ಈಗ ದೊಡ್ಡ ತ್ರಿಭುಜ ಅಂತ ತಗೊಳ್ಳೋಣ. ತ್ರಿಭುಜ ಎ ಬಿ ಡಿಯಲ್ಲಿ ಈ ತ್ರಿಭುಜವನ್ನು ಪರಿಗಣನೆಗೆ ತೆಗೆದುಕೊಳ್ಳೋಣ ನಾವು. ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಇಲ್ಲಿ ತೀಟಾ ಅಂದರೆ ಥರ್ಟಿ ಡಿಗ್ರಿ ಇದೆ. ಅಭಿಮುಖ ಬಾಹು ಅಂತಾರೆ ಎ ಬಿ, ಪಾರ್ಶ್ವ ಬಾಹು ಬಿ ಡಿ. ಅಂದ್ರೆ ಅಭಿಮುಖ ಮತ್ತು ಪಾರ್ಶ್ವ ಟ್ಯಾನ್ ತೀಟಾ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾ ಬೆಲೆಯನ್ನು ಅನ್ವಯ ಮಾಡ್ಕೊಳ್ಳೋಣ. ಟ್ಯಾನ್ ತೀಟಾ ಅನುಪಾತ ತಗೊಳ್ತೀನಿ. ಟ್ಯಾನ್ ತೀಟಾ ಅಂತಂದರೆ ಥರ್ಟಿ ಡಿಗ್ರಿ ಅದ. Tan thirty is equal to ಅಭಿಮುಖ ಬಾಹು ಅಂತಂದರೆ ಎ ಬಿ ಅಪಾನ್ ಪಾರ್ಶ್ವ ಬಾಹು ಅಂತಂದ್ರೆ ಬಿ ಡಿ. ಟ್ಯಾನ್ ಥರ್ಟಿ ಅಂತಂದ್ರೆ ಒನ್ ಅಪಾನ್ ರೂಟ್ ತ್ರೀ ಅದರ ಬೆಲೆ. ಟ್ಯಾನ್ ಥರ್ಟಿ ಅಂತಂದ್ರೆ one upon root three is equal to A B seventy five ಅಲ್ಲ, ಎ ಬಿ ಅಂದ್ರೆ ಸೆವೆಂಟಿ ಫೈವ್, ಬಿ ಡಿ ಅಂದರೆ ಎಷ್ಟಾಗತ್ತೆ ನೋಡಿ. ಬಿ ಡಿನಲ್ಲಿ ಇದು ಬಿ ಡಿನಲ್ಲಿ ಎರಡು ಭಾಗ ಅದಾವೆ, B C plus D C. B C ಅಂದರೆ ಎಪ್ಪತ್ತೈದು ಇದೆ, ಡಿ ಸಿ ಅಂದರೆ ಎಕ್ಸ್ ಇದೆ. ಅಂದರೆ ಸೆವೆಂಟಿ ಫೈವ್ ಪ್ಲಸ್ ಎಕ್ಸ್ ಅಂತ ಬರಿಬೋದಲ್ಲ, ಸೆವೆಂಟಿ ಫೈವ್ ಪ್ಲಸ್ ಎಕ್ಸ್ ಅಂತ ಬರಿತೀನಿ. ಈಗ ಓರೇ ಗುಣಾಕಾರ ಮಾಡಿಬಿಡೋಣ. ಒಂದರಿಂದ ಈ ಕಡೆ ಗುಣಾಕಾರ ಮಾಡಿದ್ದೀವಿ ಅಂತಂದ್ರೆ ಸೆವೆಂಟಿ ಫೈವ್ ಪ್ಲಸ್ ಎಕ್ಸ್ ಅಂತೇ ಬರುತ್ತೆ. ರೂಟ್ ತ್ರೀಯಿಂದ ಎಪ್ಪತ್ತೈದು ಗುಣಾಕಾರ ಮಾಡೋಣ, seventy five into root three ಅಂತ ಆಗತ್ತದು. ಓಕೆ, ಈಗ ಎಕ್ಸನ್ನ ಇದು ಇಲ್ಲಿ ಬರ್ಕೊಳ್ತೀನಿ. ಇದು seventy five root three, seventy five right side ತರೋಣ, ಮೈನಸ್ ಸೆವೆಂಟಿ ಫೈವ್ ಆಗಿಬಿಡುತ್ತೆ. ಮೈನಸ್ ಸೆವೆಂಟಿ ಫೈವ್, ಸೆವೆಂಟಿ ಫೈವ್ನು ಕಾಮನ್ ತೊಗೊಳ್ಳೋಣ ನಾವು. ಅಂದರೆ x is equal to seventy five common ತೊಗೊಂಡಿವಿ ಅಂತಂದ್ರೆ ಇಲ್ಲಿ root three minus seventy five common ಆಯ್ತಲ್ಲ, ಒಂದು ಉಳೀತು. ಅಂದ್ರೆ ಎಕ್ಸ್ ವ್ಯಾಲ್ಯೂ, ಎಕ್ಸ್ ಬೆಲೆ seventy five into root three minus one ಅಂತಾಯಿತು. ಇಲ್ಲಿ ಎಕ್ಸ್ ಅಂತಂದ್ರೆ ಏನಂತ ತೊಗೊಂಡು ನಾವು? ಡಿ ಸಿ ಅಥವಾ ಸಿ ಡಿ ಅಂತ ಹೇಳಿ. ಡಿ ಸಿ ಅಥವಾ ಸಿ ಡಿ ಅಂತಂದ್ರೆ ಏನದು? ಎರಡು ಹಡಗುಗಳ ನಡುವಿನ ದೂರ. ನಾವೇನು ಕಂಡುಹಿಡಿಬೇಕಾಗಿತ್ತು? ಎರಡು ಹಡಗುಗಳ ನಡುವಿನ ದೂರ. ಹಾಗಾಗಿ there four there four ಎರಡು ಹಡಗುಗಳಿಗಿರುವಂಥ ದೂರ ಎರಡು ಎಷ್ಟು? ಸಿ ಡಿ ಅಂದ್ರೆ ನಾವು ಎಕ್ಸ್ ಅಂದೀವಿ. ಎಕ್ಸ್ ಅಂದ್ರೆ ಎಷ್ಟಿದೆ? Seventy five into root three minus one, seventy five into root three minus one metre ಆಗಿದೆ. ಓಕೆ, ಈಸಿ ಇದೆ ಅಲ್ಲ? ಹೀಗೆ ಸರಳವಾಗಿರುವಂಥ ಸಮಸ್ಯೆ, ಕೇರ್ಫುಲ್ಲಾಗಿ ಅದನ್ನು ಅಭ್ಯಾಸ ಮಾಡಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ರಿ ಅಂತ.